17 ಕೋಟಿ 90 ಲಕ್ಷ ಬಂದಿದೆ ರೆಕಾರ್ಡ್ ಅದು. ಹಾಗೆ ಸಿನಿಮಾ ಬಜೆಟ್ ಕೂಡ ಕನ್ನಡದ ಮಟ್ಟಿಗೆ ರೆಕಾರ್ಡ್ ಹೇಗೆ?
Cinema budget.
100% sir, ಇದುವರೆಗೂ ತುಂಬಾ ಖರ್ಚು ಮಾಡಿದ್ದೀವಿ. ರೆಕಾರ್ಡ್ ಅಂತ ಗೊತ್ತಿಲ್ಲ, ಯಾಕಂದ್ರೆ ಇನ್ನೂ ಸಿನಿಮಾ ಮುಗಿಬೇಕು, ಫಸ್ಟ್ ಕಾಪಿ ಬರೋವರೆಗೂ ಇನ್ನೂ ಫಸ್ಟ್ ಕಾಪಿ ತೆಗಿಬೇಕು, ಅದಾದ್ಮೇಲೆ ತಿರ್ಗಾ ಪಬ್ಲಿಸಿಟಿ ಇದೆ, ಅದೆಲ್ಲ ಆದಮೇಲೆ ಒಂದು ಪ್ರಾಪರ್ ನಂಬರ್ ಅಂತ ಗೊತ್ತಾಗೋದು. ಇದುವರೆಗೂ ತುಂಬ ಟ್ರಿಪಲ್ ಡಿಜಿಟಲ್ ಖರ್ಚು ಮಾಡಿದ್ದೀವಿ ಆಲ್ರೆಡಿ.
ಪ್ರೇಮ್ ಸರ್, ಈಗ ಯೂಶಲಿ Jogi Prem ಅವರು ಡೈರೆಕ್ಷನ್ ಮಾಡ್ತಾರೆ ಅಂದ ತಕ್ಷಣ ಅದು ಸಿನಿಮಾದ ಪೋಸ್ಟ್ರು, ಟೀಸರು, ಟ್ರೇಲರ್ ಎಲ್ಲವೂ ಸುದ್ದಿ ಮಾಡುತ್ತೆ. ಬಟ್ ಈ ಆನ್ ಬೋರ್ಡ್ ಅನ್ನುವಂಥ ಕಾನ್ಸೆಪ್ಟೇ ಅಂದರೆ ತುಂಬ ಡಿಫ್ರೆಂಟ್ ಆಗಿತ್ತು. ಸಂಜಯ್ ದತ್ ಅವರು, ಶಿಲ್ಪಾ ಶೆಟ್ಟಿ ಅವರು, ಮತ್ತು ರವಿ ಸರ್ ಅವರು, ರಮೇಶ್ ಅರವಿಂದ್ ಅವರು. ಇನ್ನೂ ಏನಾದರೂ ಒಂದಷ್ಟು ಎಕ್ಸ್ಟ್ರಾ ಎಲಿಮೆಂಟ್ಸ್ ಅನ್ನೋ point of view on board ಬರುವಂತಹ ಸಾಧ್ಯತೆಗಳಿದಾವೆ ಸ್ಟಾರ್ಸ್?
ಹೇಳ್ಕೊಂಡು ಹೋಗ್ತೀನಿ boss. Next month till end ಇನ್ನೂ ಶೂಟ್ ಇದೆ. ನೆಕ್ಸ್ಟ್ ಮಂತ್ ಎಂಡ್ವರೆಗೂ ಶೂಟ್ ಇರೋದ್ರಿಂದ ಗೊತ್ತಿಲ್ಲ ಇನ್ನು ಯಾರು ಬರ್ತಾರೆ ಅಂತ. ಬಟ್ ಬರೋ ಸಂದರ್ಭ ಇರ್ಬೋದು, ಇಲ್ಲದೆ ಇರ್ಬೋದು, ಹೇಳ್ತೀನಿ ಬಾಸ್.
ಸರ್, ಕಂಟಿನ್ಯೂಯೇಷನ್ ಅವರಿಂದ ನಾವು ಕೇಳಿದ್, ನಾವ್ ಇಲ್ಲೇ ಕೇಳ್ಬೇಕು, because ನೀವು ಫೋನಲ್ಲಿ ಸಿಗಲ್ಲ.
ಒಂದೊಂದೊಂದು. ಅಮ್ಮ. ಅಮ್ಮ ಹೇಳಿ.
ಅದಕ್ಕೆ
ಏ ನೀವು ಹಿಂಗೆಲ್ಲ ನೀವು ಏ ತಬರ ದೊಣ್ಣಲ್ಲಿ ಅಮ್ಮಂಗೆ. ಹಾಂ ಅಮ್ಮ.
ಅದೇ ನೀವು ಹೇಳ್ತಾ ಇದ್ರಲ್ಲ ಇನ್ನು ಬರ್ಬೋದು ಆನ್ ಬೋರ್ಡ್ ಅಂತ. ಏನೋ ಶಿವಣ್ಣ ಹೆಸರು, Vijay Sethupati ಹೆಸರು ಇತ್ತು, ಅದಕ್ಕೆ ಕೇಳ್ದೆ ಇಲ್ಲೇ.
ಇಲ್ಲಮ್ಮ, ಹೇಳ್ತೀನಿ, ನೀವು ಸುಮ್ಮನಿರಿ ನೀವು. ಅಯ್ಯೋ ನಿಮ್ ದಮಯ ನಿಮ್ ದಮಯ ಅಂತೀನಿ, ಸುಮ್ಮನಿರಿ. ಹಾಂ
ಸರ್, ಈಗ ಮಾರ್ಟಿನ್ ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಆಗ್ತಿದೆ. ನೀವು ಮಂತ್ಲಿ ಒಂದೊಂದು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಿದ್ದೀರಾ. ಮಾರ್ಟಿನ್ ಪ್ರಮೋಷನ್ ಹೇಗೆ?
ಮಗ ಫಸ್ಟೇ ಅಲ್ಲಿ ಮೇಡಮ್ ಮೊದಲೇ ಎದ್ದು ರೊಚ್ಕೆದ್ದು ಏ ಪಿಕ್ಚರ್ ರಿಲೀಸ್ ಮಾಡ್ರ ಅಂತ ಬೈದವ್ರೆ. ಆಮೇಲೆ ಸಿನಿಮಾ ನಾವು ತಗೊಂಡೋಗಿ ಮಾರ್ಟಿನ್ ಮುಂದೆ ಹಾಕೋ, KD ಮುಂದೆ ಹಾಕು ಅಂತ ಹೇಳೋಕ್ಕಾಗಲ್ಲ. ಸೊ ನಾನು ಹೇಳೋದು
ನಮ್ ಕನ್ನಡ ಸಿನಿಮಾ ಮುಂದೆ ಯಾವ ಕಾಂಪಿಟೇಷನ್ ಬೇಡ ಸರ್, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಮಾಡಿ ಬೇಕು.
ಅಲ್ಲಲ್ಲ ಮೇಡಮ್, ಏನಕ್ಕೆ ಅಂದರೆ ಬೇರೆ ಲ್ಯಾಂಗ್ವೇಜ್ ಆಪೋಸಿಟ್ ಸಿನಿಮಾ ಮಾಡ್ತಾ ಇರೋದು ನಾವು. ನಮ್ಮ ಕನ್ನಡ ಸಿನಿಮಾ ನಮ್ಮತನ, ನಮ್ಮ ಮಣ್ಣು, ನಾವಿಲ್ಲ ಅನ್ನೋ ತಿಂದೀವಿ, ನಮ್ಮ ತಾಯಿ ಕನ್ನಡ. ಸೊ ಅದ್ರ ಆಪೋಸಿಟ್ ಸಿನಿಮಾ ಮಾಡೋಣ ಬನ್ನಿ ಮೇಡಮ್. ಬೇರೆದಕ್ಕೆ ಯಾಕೆ? ಯಾರಾದರೂ ಬಂದರೆ ಮೇಡಮ್, ಈಗ ಉದಾಹರಣೆ ಹೆಂಗೆ ಅಂದರೆ ಮೇಡಮ್, ಯಾವುದೋ ತೆಲುಗು ಸಿನಿಮಾ ತಗೊಂಡ್ರೆ ಇಲ್ಲಿ 50 ಕೋಟಿ 60 ಕೋಟಿ ತಗೊಂತಾರೆ ಮೇಡಮ್. ನಿಮ್ಗೆ ಗೊತ್ತೇ ಇದೆ, ನಿಮ್ಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ. ಏನು ಮೇಡಮ್, 50 ಕೋಟಿ. ಬಟ್ ನಾವು ಕಾಂಪೀಟ್ ಮಾಡಬೇಕು ಅಂದಾಗ ಅವನು ಒಂದೂವರೆ ವರ್ಷ 2 ವರ್ಷದಿಂದ ಮಾಡ್ತಾನೆ ಮೇಡಮ್, ಅವನು ಕಾಂಪೀಟ್ ಮಾಡಲೇಬೇಕು. ಯಾಕಂದ್ರೆ ಇಲ್ಲ ಅಂದರೆ ಮೇಡಮ್ ನಮ್ಮ ಸಿನಿಮಾಗಳು ನೋಡೋ ಆಡಿಯನ್ಸ್ ಏನಾಗ್ತಾರೆ, ಮಗ ಇವನೇನೋ ಸರಿಯಾಗಿ ತೆಗ್ದಿಲ್ಲ, ಕ್ವಾಲಿಟಿ ಇಲ್ಲ, ಕಂಟೆಂಟ್ ಇಲ್ಲ ಹಂಗೆ ತಿರ್ಕೊಂತಾರೆ ಮೇಡಮ್. ಆ ಕ್ವಾಲಿಟಿ ಕೊಟ್ಟಿಲ್ಲ ಅಂತಂದರೆ ಅದಕ್ಕೆ ಇಷ್ಟೆಲ್ಲ ಹೊಡೆದಾಡ್ತೀವಿ. ಬಟ್ ಈ ಮಾತಾಡೋರು ಗೀತಾಡೋರು ಮಾತಾಡ್ತಾ ಇರ್ತಾರೆ, ಮುಚ್ಕೊಂಡು ಹೋದ್ರು, ಕಿತ್ಕೊಂಡು ಹೋದ್ರು, ಕಟ್ಕೊಂಡು ಹೋದ್ರು, ಕರ್ಕೊಂಡು ಹೋದ್ರು, ಸುಮ್ಮನೆ ಮಾತಾಡ್ತಾ ಇರ್ತಾರೆ ಮೇಡಮ್. ಅದಕ್ಕೆ ಯಾಕೆ ಎದರ್ಕೋಬೇಕು? ಜನ ಇಂಪಾರ್ಟೆಂಟ್ ಮೇಡಮ್.
ಅದಕ್ಕೆ ನಿಮ್ಮಿಂದಾನೇ ಕ್ಲಾರಿಟಿ ಸಿಕ್ಕಿದ್ದು ಇವತ್ತು ನಮ್ಗೆ.
ಅವರು ನಿಂತರೆ. Thank you madam, love you madam, thank you madam. Okay, ಜನ ಇದ್ರೆ
ನಾನುವೇ.
ಹಿಂಗೇನೆ ಅವನು ಶೂಟಿಂಗಲ್ಲಿ ಹಿಂಗೇನೆ ಇಲ್ಲ ಮಗನೇ ಹಿಂಗೆ ಡೈಲಾಗ್ಗಳು, ಹಾಂ ಹಾಂ ಆಮೇಲೆ ಹಾಂ ಓಹೋ ಅಂತಾನೆ, ಹಿಂಗೆ ರೇಗ್ಸೋದು ನನಗೆ ಅವನು. ಎಸ್ ಮೇಡಮ್, ಏನಾರು ಇದ್ರೆ ಯಾರಿಗಾದ್ರೂ ಆರು ಜನದಲ್ಲಿ
ಇನ್ನೇನಿರುತ್ತಣ್ಣ?
ಆಮೇಲೆ ನಮ್ಮ ಮೇಡಮ್ ರೊಚ್ಕೆದ್ಬಿಟ್ಟು ಮಚ್ಚೆ ತತ್ತಾರೆ ಧ್ರುವಂದು. Thank you so much.